ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಎಡಿಟಿಂಗ್ ಎಲ್ಲ ಮಾಡಿ
ಗಟ್ಟಿ ಹಾಲನ್ನ ಕೊಡಬೇಕು ಮಕ್ಕಳಿಗೆ, ಕಫ ಕಟ್ಟುತ್ತೆ ಅದು ಇದು ಅಂತ.
ಗೈಸ್, ಅಂತೂ ನನಗೆ ಸಪೋರ್ಟ್ ಮಾಡೋರು ಸಿಕ್ಬಿಟ್ಲು. ಬಟ್ಟೆ ಎಲ್ಲ ಒಣಗಾಕಿದಾಯ್ತು ಗೈಸ್. ಇವಾಗ ಸಾಕು, ಸ್ವಲ್ಪ ದಿನ ಆಮೇಲೆ ಮಾತಾಡ್ತೀಯಲ್ಲ, ಆವಾಗ ಮಾತಾಡು. ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಟೊಮೊಟೊ, ಇದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ.
ತುಂಬ ಇನ್ನು ಎಲ್ಲೇನೇನಿದೆ ಎಲ್ಲ ತೆಗ್ದು ಬಿಸಾಕೋಣ, ನಮ್ಮಮ್ಮ ಕೆಲಸ.
ಗೈಸ್, ಬಿಸಿ ಬಿಸಿ ಗ್ರೀನ್ ಪಲಾವ್ ರೆಡಿ.
ಲೈಟ್ ಹಾಕ್ಕೊಂಡೆ ನಾವು ವೀಡಿಯೋಸ್ನ ಶೂಟ್ ಮಾಡಿದ್ವಿ ಮನೇಲಿ.
ಪ್ರಮೋಷನ್ ವಿಡಿಯೋನ ಮುಗಿಸ್ಕೊಂಡು ರೀಲ್ ಕೂಡ ಮಾಡಬೇಕಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. Hey guys, welcome back to my YouTube channel. So ಇವತ್ತು ಸೆವೆಂಟಿ ಫೈವ್ ಡೇಸ್ ಚಾಲೆಂಜಲ್ಲಿ ಸೆಕೆಂಡ್ ಡೇ. ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಅಕ್ಕ ಹಾಲೆಲ್ಲ ಕುಡ್ದು ಮಲ್ಕೊಂಡಿದ್ಲಲ್ಲ, ಸೊ ಎದ್ದೇ ಇರಲಿಲ್ಲ. ಸೊ ಅದಕ್ಕೆ ನಾನು ಕೂಡ ಮಲ್ಕೊಂಡಿದ್ದೆ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಎಡಿಟಿಂಗ್ ಎಲ್ಲ ಮಾಡಿ ವಿಡಿಯೋನ ಪೋಸ್ಟ್ ಮಾಡಿ ಆಮೇಲೆ ಮಲ್ಕೊಂಡು ಇವಾಗ nine thirty ten o'clock ಆಗಿದೆ. ಸೊ ಇವಾಗ ಎದ್ದಿದ್ದೀನಿ, ಇವಳಿಗೆ ನಾಷ್ಟ ಮಾಡಿಕೊಡ್ಬೇಕು. ಆಲ್ರೆಡಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಟೈಮ್ ಆಗಿಬಿಟ್ಟಿದೆ, ಇವತ್ತು ರವೆನೇ ಮಾಡಿಕೊಡ್ಬೇಕಷ್ಟೆ. ಸೊ ಮಾಡಿಕೊಟ್ಟು ಆಮೇಲೆ ಏನಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Seventy five days full videos ಬರುತ್ತೆ. ಆಲ್ರೆಡಿ ಫಸ್ಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಇದು ಸೆಕೆಂಡ್ ಡೇ. ಸೊ ಯಾರೆಲ್ಲ ನೋಡಿಲ್ಲ ಫಸ್ಟ್ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಗೈಸ್. ಬಗ್ರಿ ಹಾಯ್ ಮಾಡು. ಹಾಯ್ ಹಾಯ್. ಸ್ಟಿಕ್ಕರು ನಾನು ಇಟ್ಕೊಂಡ್ರೆ ತೆಗ್ದ್ಬಿಡ್ತಾಳೆ ಅಂತ ಅವಳಿಗೂ ಒಂದು ಕೈ ಮೇಲೆ ಹಾಕಿದ್ದೀನಿ. ಸೊ ಆಟ ಆಡ್ತಿದ್ದಾಳೆ. ಬಗರಿ ಹಾಯ್ ಮಾಡು, ಬಗರಿ ಹಾಯ್ ಹಾಯ್. ಓಕೆ ಗೈಸ್, ಅವಳಿಗೆ ನಾಷ್ಟ ಮಾಡಿ ತಿನ್ನಿಸಿ ಆಮೇಲೆ ವಿಡಿಯೋ ಮಾಡ್ತೀನಿ. ಬಾಯ್.
ಇನ್ನು ಇದು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ ಅವ್ರ ಅಪ್ಪ ಜಿಮ್ಗೆ ಹೋಗ್ಬೇಕಂದ್ರೆ ಎದ್ಬಿಟ್ಟಿದ್ಲು. ಸೊ ಯಾವಾಗಾದರೂ ಒಂದಿನ ಅಷ್ಟೇ ಎದ್ಬಿಟ್ಟು ಎದ್ಬಿಟ್ಟಿರ್ತಾಳೆ. ಸೊ ಅಂಥ ಟೈಮಲ್ಲಿ ನಾನು ಒಂದು ಟೀ ಗ್ಲಾಸಷ್ಟು ಹಾಲನ್ನ ಮಾತ್ರ ಅವಳಿಗೆ ಕಾಯಿಸಿ ಕೊಡ್ತೀನಿ. ಸೊ ಡೈಲಿ ಅಂತ ಏನಿಲ್ಲ, ಯಾವಾಗ ಎದ್ದಿರ್ತಾಳೆ ಆವಾಗ ಮಾತ್ರ ಅಷ್ಟೇ ಹಾಲು ಕೊಡ್ತೀನಿ. ಗಟ್ಟಿ ಹಾಲನ್ನ ಕೊಡಬೇಕು ಮಕ್ಕಳಿಗೆ, ಕಫ ಕಟ್ಟುತ್ತೆ ಅದು ಇದು ಅಂತ ನೀರು ಹಾಕಿ ಕೊಟ್ಟರೆ ಏನೂ ಯೂಸ್ ಇರಲ್ಲ ಗೈಸ್. ಗಟ್ಟಿ ಹಾಲನ್ನ ಮಕ್ಕಳಿಗೆ ಕೊಡಬೇಕಾಗತ್ತೆ. ಇನ್ನು ಅವರಪ್ಪ ಏನೋ ಮಾಡ್ತಿದ್ದಾರೆ ಕಿಚನಲ್ಲಿ, ಹೋಗ್ಬಿಟ್ಟು ಅವ್ರ ಅಪ್ಪನಿಗೆ ಕಡಲೆಪುರಿನ ಕೊಡ್ತಿದ್ದಾಳೆ ಹಾಕ್ಕೊಡು ಅಂತ. ನಾನು ಬೇಡ ಅಂದೆ, ಟೈಮು ಇನ್ನು ಬೆಳಗ್ಗೆ ಅಲ್ವಾ ಸಿಕ್ಸ್ ಓ ಕ್ಲಾಕ್ ಅಂತ. ಇನ್ನು ಸುನೀಲ್ ಜಿಮ್ಗೆ ಹೋದ್ಮೇಲೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತೆ. ಅಷ್ಟೊತ್ತಿಗೆ ಇವಳು ಕೂಡ ನಿದ್ದೆ ಮಾಡಿದ್ಲು.
ಗೈಸ್, ರವೆ ರೆಡಿ ಆಗಿದೆ. ಸ್ವಲ್ಪ ತಣ್ಣಗಾಗೋಷ್ಟೊತ್ತಿಗೆ ಬಟ್ಟೆ ಒಣಗಾಕ್ಬಿಟ್ಟು ಬರ್ತೀನಿ. ಸೊ ಹೇಳಿದ್ನಲ್ಲ, ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ಬೆಳಿಗ್ಗೆನೆ. ಸೊ ಒಣಗಾಕ್ಬಿಟ್ಟು ಬಂದು ಊಟ ಮಾಡಿಸ್ತೀನಿ. ನೋಡಿ ಗೈಸ್, ಅಂತೂ ನನಗೆ ಸಪೋರ್ಟ್ ಮಾಡೋರು ಸಿಕ್ಬಿಟ್ಲು. ಸ್ವಲ್ಪ ಲೈಟಾಗಿ ಬಿಸಿಲು ಬಂದಿದೆ ಗೈಸ್. ಎಲ್ಲ ಹಾಕಿದ್ದಾರೆ, ಜಾಗ ಇದೆ. ಹಾಕ್ಬಿಟ್ಟು ಒಂದು ಒಂದು ಹಾಫ್ ಆನ್ ಅವರ್ ಅಂದರೂ ಸಾಕು, ಒಣಗೋಗ್ಬಿಡುತ್ತೆ. ವಾಷಿಂಗ್ ಮಿಷಿನ್ಗೆ ಹಾಕಿರ್ತೀವಲ್ಲ ಅದಕ್ಕೆ. ಹಿಂದೆ ಹೋಗಿರಿ. ಬಟ್ಟೆ ಎಲ್ಲ ಒಣಗಾಕಿದಾಯ್ತು ಗೈಸ್. ಇವಾಗ ತಣ್ಣಗಾಗಿದೆ, ಸೊ ತಿನ್ನಿಸ್ಬೇಕು. ಹಾಂ, ತಿನ್ನು ಬಂಗಾರಿ, ತಿನ್ನು.
ಸೊ ಗೈಸ್, ಇವಾಗ ಪಾಪುಗೆ ಊಟನ ತಿನ್ಸದ್ನ. ಇವಾಗ ಇನ್ಸ್ಟಾಗ್ರಾಮ್ಗೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಇನ್ನೊಂದು ವೀಡಿಯೋನ ಅಪ್ಲೋಡ್ ಮಾಡಬೇಕಿತ್ತು, ಟೈಮ್ ಬೇರೆ ಆಗೋಗ್ತಿದೆ ಅಂದ್ಬಿಟ್ಟು ಬೇಗ ಬೇಗ ಅಪ್ಲೋಡ್ ಮಾಡೋಣ ಅಂತ ಎಡಿಟ್ ಮಾಡ್ತಾ ಇದ್ದೆ. ಸೊ ಇವಳು ಇಲ್ಲಿ ಬಂದು ಡಿಸ್ಟರ್ಬ್ ಮಾಡ್ತಿದ್ದಾಳೆ ನೋಡಿ. ಹಾಯ್ ಸೇ ಮಗರಿ, ಮಗರಿ ಹಾಯ್. ಬರೀ ಹಾಯ್ ಮಾಡ್ಕೊಂಡಿರ್ ಬಂಗಾರಿ ಸಾಕು, ಸ್ವಲ್ಪ ದಿನ ಆಮೇಲೆ ಮಾತಾಡ್ತೀಯಲ್ಲ ಆವಾಗ ಮಾತಾಡು, ಓಕೆ. ಸೊ ಇವಾಗ ಎಡಿಟಿಂಗ್ ಕೂಡ ಆಯಿತು. ಇವಾಗ ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ಟು ಹೋಗಿ ನಾಷ್ಟ ಮಾಡಬೇಕು ಗೈಸ್. ಸ್ವಲ್ಪ ಏನು ಗೊತ್ತಾ, ಕಷ್ಟಪಡಬೇಕು ಅಷ್ಟೇ, ಏನು ಮಾಡೋಕ್ಕಾಗಲ್ಲ ಗೈಸ್. ಟೈಮ್ ನೋಡಿಕೊಂಡು ವೀಡಿಯೋನ ಅಪ್ಲೋಡ್ ಮಾಡಬೇಕಲ್ಲ, ಇನ್ನು ಅದು ಕೂಡ ಲೇಟ್ ಆಗಿಬಿಟ್ರೆ ಇದಾಗುತ್ತೆ. ಸೊ ತಿನ್ನೋಣ ಅಂದ್ಬಿಟ್ಟು ಫಸ್ಟ್ ವೀಡಿಯೋನ ಹಾಕೋಣ ಅಂತ ಎಡಿಟ್ ಮಾಡ್ತಿದ್ದೀನಿ. ಓಕೆ ಗೈಸ್, ನಾಷ್ಟ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಹೋಗಿ ಮಾಡ್ಬೇಕು ಇನ್ನೂ. ಟೈಮ್ ನೋಡಿದ್ರೆ ಹನ್ನೊಂದು ಗಂಟೆ ಎಷ್ಟೋ ಆಗಿದೆ. ಸೊ ನೋಡೋಣ ಗೈಸ್, ಪಲಾವ್ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡೆ. ಸ್ವಲ್ಪ ಏನೋ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಡ್ರೈ ಇಂಗ್ರೀಡಿಯೆಂಟ್ಸು, ಈರುಳ್ಳಿ, ಟೊಮೊಟೊ, ಇದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ ಮತ್ತು ವೆಜಿಟೇಬಲ್ಸ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಯಾವ ಮಾಡ್ಕೊಳ್ಬೇಕು ಗೈಸ್. ಇವಾಗ ಅಡುಗೆ ಮಾಡೋದ್ನಲ್ಲ, ಸೊ ಸ್ವಲ್ಪ ಪಾತ್ರೆ ಮಾತ್ರ ಇದೆ. ಸೊ ಅದನ್ನು ತೊಳ್ಕೊಂಡ್ಬಿಡ್ತೀನಿ, ಅದು ವಿಸಿಲ್ ಬರೋಷ್ಟೊತ್ತಿಗೆ ಸೊ ಈಸಿ ಆಗುತ್ತೆ ನಮಗೆ. ಗೈಸ್, ಇನ್ನು ಇವಾಗ ಪ್ರಮೋಷನ್ದು ಎರಡು ವಿಡಿಯೋ ಮಾಡಬೇಕು. ನಾಷ್ಟ ತಿಂದ್ಬಿಟ್ಟು ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿಕೊಂಡು ಎರಡು ಪ್ರಮೋಷನ್ ವಿಡಿಯೋ ಇನ್ಸ್ಟಾಗ್ರಾಮಿಗೆ ಮಾಡಬೇಕು. ಸೊ ಇವತ್ತು ಎರಡು ಕಂಪ್ಲೀಟ್ ಮಾಡಲೇಬೇಕು. ಸ್ನಾನ ತಲೆಗೆ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಎರಡು ವಿಡಿಯೋನ ಕಂಪ್ಲೀಟ್ ಮಾಡಬೇಕು ಗೈಸ್.
ಪ್ರತಿ ಸತಿ ಅಡುಗೆ ಮಾಡಿದಾಗೆಲ್ಲ ಇಷ್ಟು ಪಾತ್ರೆ ಬಿದ್ದಿರುತ್ತೆ. ನಾನಂತೂ ಯಾರು ಹೆಂಗೋ ಗೊತ್ತಿಲ್ಲ ಗೈಸ್, ನಾನಂತೂ ಅಡುಗೆ ಮಾಡೋವಾಗ ಅದನ್ನು ಸುಮ್ಮನೆ ಎತ್ಕೊಂಡ್ರೂ ಕೂಡ ಕಿ ಅದನ್ನು ಸಿಂಕ್ಗೆ ಹಾಕ್ಬಿಟ್ಟಿರ್ತೀನಿ. ಸೊ ನಂಗೆ ಆ ಥರ ರೂಢಿ. ಅದಕ್ಕೆ ನೋಡಿ ಇವಾಗ ಏನಂದರೆ ಏನು ಗಲೀಜಿಲ್ಲ, ಅದು ಸುಮ್ಮನೆ ನಾನು ಇವಾಗ ತರಕಾರಿ ತೊಳೆದಿದ್ದು, ಇಲ್ಲ ಗ್ಲಾಸ್ ಮುಟ್ಟಿರೋದು, ರೈಸ್ ಹಾಕಿರೋದು, ನೀರು ಹಾಕಿರೋದು ಎಲ್ಲ ಕೂಡ ಸಿಂಕ್ ಹಾಕ್ಬಿಡ್ತೀನಿ. ಸೊ ಆ ಥರ ರೂಢಿ ಆಗಿಬಿಟ್ಟಿದೆ, ಅದಕ್ಕೆ ಇಷ್ಟು ಪಾತ್ರೆ ಬೀಳೋದು. ನೀವು ಕೂಡ ಹೀಗೆ ಮಾಡ್ತೀರಾ? ಯಾರೆಲ್ಲ ಹಿಂಗೆ ಮಾಡ್ತೀರಾ ಕಮೆಂಟ್ ಮಾಡಿ ನೋಡೋಣ.
ಗೈಸ್, ರೈಸು ವಿಸಿಲ್ ಬರ್ತಾ ಬಂದಿದೆ, ಆಫ್ ಮಾಡಿದ್ದೀನಿ, ಕೂಲ್ ಆಗ್ತಾ ಇದೆ. ಅಷ್ಟೊತ್ತಿಗೆ ನಾನು ಕೂಲಾಗಿ ಮನೆ ಗುಡಿಸ್ಬೇಕು ಅಂತ ಗುಡ್ಸಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಪಾಪು ನೋಡಿ ಇಲ್ಲಿ
ಇನ್ನು ರೈಸ್ ಎಲ್ಲ ವಿಸಿಲ್ ಬಂದಿದೆ ಅಲ್ಲ, ಅದು ಕೂಲ್ ಆಗೋಷ್ಟೊತ್ತಿಗೆ ಸ್ವಲ್ಪ ಮನೆಯೆಲ್ಲ ಕಸ ಗುಡಿಸ್ಕೊಂಬಿಡೋಣ ಅಂತ ಗುಡಿಸ್ತಾ ಇದ್ದೀನಿ. ನೋಡಿ, ನಮ್ಮಂಥ ಸಿಂಗಲ್ಸ್ ಅಂದರೆ ಮನೆಯಲ್ಲಿ ಮಗುನ ನೋಡಿಕೊಂಡು ಎಲ್ಲ ಮಾಡ್ಕೋಬೇಕು ಅನ್ನೋರು ಈ ಥರ ಏನಾದರೂ ಡಬಲ್ ಕೆಲಸ ಮಾಡಿದ್ರೇ ಎಲ್ಲ ಕೂಡ ವರ್ಕೌಟ್ ಆಗೋದು. ಸೊ ಇವಾಗ ವಿಸಿಲ್ ತಣ್ಣಗಾಗೋಷ್ಟೊತ್ತಿಗೆ ನಾನು ಈ ಥರ ಮನೆ ಕಸ ಗುಡಿಸ್ಕೋಬೇಕು. ಸೊ ತಿಂದ್ಬಿಟ್ಟು ಒಂದೇ ಸತಿ ಮಾಡೋಣ ಅಂದರೆ ಆಗಲ್ಲ. ಸೊ ಅದಕ್ಕೆ ಈ ಥರ ನಾನು ಅವಾಗವಾಗ ಯಾವಾಗ ಅಂದರೆ ಇವಾಗ ಅಡುಗೆ ಮಾಡುವಾಗ ಪಾತ್ರೆ ತೊಳ್ಕೊಳ್ಳೋದಾಗಿರ್ಬೋದು, ಈ ಈ ಥರ ಟೆಕ್ನಿಕ್ನ ಯೂಸ್ ಮಾಡಿಬಿಟ್ಟು ಸ್ವಲ್ಪ ಬೇಗ ಕೆಲಸಗಳನ್ನ ಮಾಡ್ಕೊತೀನಿ. ಇನ್ನು ಮಕ್ಕಳಿದ್ದಾರೆ ಮನೇಲಿ ಅಂದರೆ ನಿಮಗೆ ಗೊತ್ತಲ್ಲ ಕಸ ಎಷ್ಟಿರುತ್ತೆ, ಎಷ್ಟು ಸಲ ಗುಡಿಸಿದ್ರು ಕೂಡ ಹಂಗೆ ಇರುತ್ತೆ ಅಂತ. ಇನ್ನು ಸಾಂಗ್ಸ್ ಹಾಕಿದ್ನಲ್ಲ, ಸೊ ಜೋಶಲ್ಲಿ ಕಸ ಗುಡಿಸ್ತಾ ಇದ್ದೀನಿ. ಅವಳು ಕೂಡ ಡ್ಯಾನ್ಸ್ ಎಲ್ಲ ಆಡ್ಕೊಂಡು ಆಟ ಆಡ್ಕೊಂಡಿದ್ದಾಳೆ. ಸೊ ಸಾಂಗ್ಸ್ ಹಾಕ್ಬಿಟ್ರೆ ಅವಳೇನಿಲ್ಲ ಗೈಸ್, ಊಟ ತಿನ್ನಿಸ್ಬಿಟ್ಟು ಸಾಂಗ್ಸ್ ಹಾಕ್ಬಿಟ್ರೆ ಆರಾಮಾಗಿ ಡ್ಯಾನ್ಸ್ ಆಡ್ಕೊಂಡು ಸಾಂಗ್ಸ್ ಕೇಳ್ಕೊಂಡು ಇನ್ನು ನೋಡಿ ಈ ಥರ ಓಡಾಡ್ಕೊಂಡು ಮನೆ ತುಂಬ ಇನ್ನು ಎಲ್ಲೇನೇನಿದೆ ಎಲ್ಲ ತೆಗ್ದು ಬಿಸಾಕೋಣ, ನಮ್ಮಮ್ಮ ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ಈ ಥರ ಕೆಲಸಗಳು ಮಾಡೋದೇ ಇವಳ್ದು. ಇನ್ನು ಮಕ್ಕಳು ಈ ಥರ ಓಡಾಡೋರು ಆಗಿದ್ದಾರೆ ಅಂದರೆ ಅಂಥ ಅಮ್ಮಂದ್ರಿಗೆ ಗೊತ್ತಿರುತ್ತೆ, ಒಂದು ನಿಮಿಷ ಕೂಡ ಫ್ರೀಯಾಗಿ ಕೂತ್ಕೊಳಕ್ಕಾಗಲ್ಲ. ಸೊ ಅವ್ರು ಓಡಾಡ್ತಿದ್ದಾರೆ, ಎಲ್ಲಾದರೂ ಒಂದು ಸೆಕೆಂಡ್ ಕಾಣಿಸಿಲ್ಲ ಅಂದರೂ ಕೂಡ ಓಡೋಗ್ಬೇಕು, ಏನು ಮಾಡ್ತಿದ್ದಾರೆ ಏನು ಅಂತ. ಇನ್ನು ಸುಮ್ಮನೆ ಇದ್ದರೂ ಕೂಡ ಅವ್ರು ಒಂದು ನಿಮಿಷನೂ ಸುಮ್ಮನೆ ಕೂತ್ಕೊಳ್ಳಲ್ಲ, ಅದು ಇದು ತೆಗಿತಾ ಇರ್ತಾರೆ, ಅದನ್ನು ಎತ್ತಿಡಬೇಕು, ಈ ಥರನೇ ಮಾಡ್ಕೊಂಡೇ ಇರಬೇಕಾಗತ್ತೆ.
ಗೈಸ್, ಬಿಸಿ ಬಿಸಿ ಗ್ರೀನ್ ಪಲಾವ್ ರೆಡಿ ಆಗಿದೆ. ಆದರೆ ಇದು ಲಂಚ್ ಆಗೋಯ್ತು, ಬ್ರೇಕ್ಫಾಸ್ಟ್ ಆಗಿಲ್ಲ, ಯಾಕಂದರೆ ಹನ್ನೆರಡೂವರೆ ಆಗೋಯ್ತು. ಸೊ ಹುಡ್ಕ ಬಂಗಾರಿ. ಸೊ ಇವಾಗ ತಿಂತಾ ಇದ್ದೀನಿ. ಈ ರೆಸಿಪಿ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ಹೋಗಿ ಚೆಕ್ ಮಾಡಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿ ಮಾಡ್ಕೋಬೋದು. ಕಾಯಿ ಹುಡುಕು ಬಂಗಾರಿ, ಹುಡುಕು. ನೋಡಿ ಗೈಸ್, ಏನು ಮಾಡಿದ್ರೆ ಅದೆಲ್ಲ ಮಾಡ್ತಾಳೆ ಅನ್ನಲ್ಲ ನೋಡಿ. ಅಲ್ಲಿ ಒರೆಸ್ತೀನಿ ಅಂದ್ಬಿಟ್ಟು ಅವಳು ಒರೆಸ್ತಿದ್ದಾಳೆ. ಪಾಪಾ ಬಬ್ಬಬ್ಬಬ್ಬಬ್ಬ, ಅದರ ಶುದ್ಧ ಇಲ್ಲ. ಏನು ಆಟ ಆಡ್ತೀಯ ಬಂಗಾರಿ? ಕೊಡು ಕೊಡು ಬಂಗಾರಿ, ಕೊಡು ಬಂಗಾರಿ. ಕಾಯಿ ಕಾಯಿ ಕಾಯಿ. ಇದರಲ್ಲಿ ಏನು ಕಾಸು ಏನಂತಾರೆ ಇದು? ಈಡ ಬಂಗಾರಿ. ಇವಳಿಗೆ ತುಂಬ ಇಷ್ಟ ಗೈಸ್ ಇದು. ಬಿದ್ದೋಯ್ತು. ಹಾಂ, ಕಾಯಿ ಅವಳು ಫೇವ್ರೆಟ್ ಕಾಯಿ. ಕಾಯಿ. ಏಯ್ ಪಾಪಾ, ಪೊಚ್ಚಿದದಿ ಪೊಚ್ಚಿದಿ ಪಚ್ಚಿದಿ. ಅಯ್ಯಯ್ಯಯ್ಯ.
ಅಯ್ಯೋ ಹುಚ್ಚೆ ಹುಚ್ಚೆ ಮಲ್ಕೊಂಬಿಟ್ಲು ಗೈಸ್, ಆಟ ಆಡ್ಕೊಂಡು ನಿದ್ದೆನೆ ಮಾಡಿಬಿಟ್ಲು ಗೈಸ್. ಪಾಪುಗೆ ರೈಸ್, ವೆಜಿಟೇಬಲ್ ರೈಸ್ ಮಾಡೋಣ ಅಂತ ವೆಜಿಟೇಬಲ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಈಗ ಮಧ್ಯಾಹ್ನ one thirty two o'clock ಆಗಿತ್ತು ನಾನು ಮಗುಗೆ ವೆಜಿಟೇಬಲ್ ರೈಸ್ನ ಮಾಡಿಕೊಡೋವಾಗ. ಯಾಕಂದರೆ ಬೆಳಗ್ಗೆ ಟೆನ್ ತರ್ಟಿ ಆಗಿಬಿಟ್ಟಿತ್ತಲ್ಲ ಅವಳಿಗೆ ಊಟ ಮಾಡಿಸಿದಾಗ. ಸೊ ಅದಕ್ಕೆ ಒಂದು ಸ್ವಲ್ಪ ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕಲ್ಲ ಗ್ಯಾಪು, ಅದಕ್ಕೆ ಅಷ್ಟೇ. ಇನ್ನು ಅವಳಿಗೆ ಊಟ ಮಾಡಿಸಿ ಅವಳೇ ತಿನ್ಕೊಂಡ್ಬಿಡ್ತಾಳೆ ಅರ್ಧ, ಇನ್ನು ಸ್ವಲ್ಪ ನಾನು ತಿನ್ನಿಸ್ಬೇಕಷ್ಟೇ. ಇನ್ನು ನೀರೆಲ್ಲ ಕುಡಿಯೋದನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ, ನೀರು ಬೇಕಂದರೆ ಕುಡಿತಾಳೆ. ಇನ್ನು ಅವಳಿಗೆ ತಿನ್ನಿಸ್ಬಿಟ್ಟು ಇನ್ನು ಮತ್ತೆ ಪಾತ್ರೆ ಎಲ್ಲ ಬಿದ್ದಿತ್ತಲ್ಲ
ಗೈಸ್, ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿದೆ ಮೂರನೇ ಸತಿ ಬೆಳಗ್ಗೆಯಿಂದ. ಸೊ ಎಲ್ಲ ಪಾತ್ರೆಗೆ ಹಾಕಿ ಇನ್ನು ಮನೆ ಕಸ ಗುಡಿಸಿ ಒರೆಸ್ಬೇಕು. ಇನ್ನು ಕಾರ್ಡ್ಸು ಕಾರ್ಡ್ಸು ಅಂತ ಕೇಳ್ತೀರಲ್ಲ ನೋಡಿ, ಕಾರ್ಡ್ಸ್ ಕೊಡ್ಸಿದ್ರೆ ಹಿಂಗಿರುತ್ತೆ ಮನೆ ಫುಲ್ ಕಾರ್ಡ್ಸ್ ಈ ಥರ. ಇನ್ನು ಇವಳು ನೋಡಿ ಸ್ನಾನ ಮಾಡಿಸ್ಬೇಕು, ನಾನು ಸ್ನಾನ ಮಾಡಿಕೊಂಡು ವೀಡಿಯೋ ಮಾಡಬೇಕು. ಸುನೀಲ್ ಮಲಗಿದ್ದಾರೆ. ಸೊ ಇಲ್ಲಿ ಬಂದು ಎಲ್ಲ ತೆಗ್ದು ಬಿಸಾಕಿದ್ದಾಳೆ ನೋಡಿ. ಯಪ್ಪ, ಎತ್ತಿಟ್ಟಿದ್ದೆ ಎತ್ತಿಟ್ಟು ಎತ್ತಿಟ್ಟು ಸಾಕಾಗ್ಬಿಟ್ಟಿದೆ ಗೈಸ್.
ಇನ್ನು ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ವೀಡಿಯೋಸ್ ಮಾಡಬೇಕಿತ್ತು, ಟೈಮ್ ಆಗಿಬಿಟ್ಟಿದೆ ಅಂತ. ಇನ್ನು ಪಾಪುಗೆ ಮತ್ತು ನಾನು ಕೂಡ ಇಬ್ಬರು ಕೂಡ ಸ್ನಾನ ಮಾಡ್ಕೊಬಂದ್ವಿ. ಸ್ವಲ್ಪ ಟೈಮ್ ಆಗಿಬಿಟ್ಟಿದೆ, ನೀನು ಪಾಪುಗೆ ರೆಡಿ ಮಾಡು ಅಂದಿದ್ದಕ್ಕೆ ಸುನೀಲು ಬಟ್ಟೆ ಎಲ್ಲ ಹಾಕಿ ಅವಳಿಗೆ ಪೌಡ್ರ್ ಕ್ರೀಮ್ ಎಲ್ಲ ಹಾಕಿ ರೆಡಿ ಮಾಡ್ತಿದ್ರು. ಇನ್ನು ನನಗೂ ಕೂಡ ಟೈಮ್ ಆಗೋಗಿತ್ತು, ಅಂದರೆ ಬೆಳಕು ಹೋಗ್ಬಿಟ್ರೆ ವೀಡಿಯೋಸ್ ಚೆನ್ನಾಗಿ ಬರಲ್ಲ ಅಂತ ಎಷ್ಟೇ ಟ್ರೈ ಮಾಡಿದ್ರು ಕೂಡ ಕತ್ಲೆ ಆಗೋಯ್ತು. ಸರಿ ಅಂದ್ಬಿಟ್ಟು ಲೈಟ್ ಹಾಕ್ಕೊಂಡೆ ನಾವು ವೀಡಿಯೋಸ್ನ ಶೂಟ್ ಮಾಡಿದ್ವಿ ಮನೇಲಿ. ಸುನೀಲ್ ಕೂಡ ಅದರಲ್ಲಿ ಸ್ವಲ್ಪ ಪಾಪ ಲೈಟೆಲ್ಲ ಇಟ್ಕೊಂಡು ಹೆಲ್ಪ್ ಮಾಡಿದ್ರು. ವೀಡಿಯೋಸ್ ಎಲ್ಲ ಶೂಟ್ ಆದಮೇಲೆ ಒಂದೆರಡು ಗ್ಲಾಸ್ ಕಾಫಿ ಇಟ್ಕೊಂಡು ಪಾಪು ಕೂಡ ಒಂದು ಗ್ಲಾಸ್ ಅಷ್ಟು ಹಾಲನ್ನ ಕೊಟ್ಟೆ. ಸಕ್ಕರೆ ಏನು ಕೂಡ ಹಾಕಲ್ಲ, ಬರೀ ಹಾಲು ಅಷ್ಟೇನೆ. ಮಗುಗೆ ಗಟ್ಟಿ ಹಾಲನ್ನ ಕೊಡ್ತೀನಿ ನಾನು, ಗಟ್ಟಿ ಹಾಲು ಕೊಡಬೇಕು ಗೈಸ್. ಹಾಲಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ, ಸೊ ಮಕ್ಳು ಬೋನ್ ಕೂಡ ಸ್ಟ್ರಾಂಗ್ ಆಗುತ್ತೆ.
ಸೊ ಗೈಸ್, ವಿಡಿಯೋ ಎಲ್ಲ ಸ್ಟಾರ್ಟ್ ಮಾಡಿದ್ದು ಫೈವ್ ತರ್ಟಿಗೆ, ಆಗಿದ್ದು ಸೆವೆನ್ ತರ್ಟಿಗೆ. ಸೊ ಪ್ರಮೋಷನ್ ವಿಡಿಯೋ ಎಲ್ಲ ಇತ್ತು, ಎರಡು ಪ್ರಮೋಷನ್ ವಿಡಿಯೋನ ಮುಗಿಸ್ಕೊಂಡು ರೀಲ್ ಕೂಡ ಮಾಡಬೇಕಿತ್ತು. ಸೊ ಅಂದರೆ ಯೂಟ್ಯೂಬಲ್ಲಿ ಸೆವೆಂಟಿ ಫೈವ್ ಡೇಸ್ ಚಾಲೆಂಜ್ನ ತಗೊಂಡಿದ್ದೀನಲ್ಲ, ಸೊ ಅದ್ರ ಬಗ್ಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಕೂಡ ಅಪ್ಲೋಡ್ ಮಾಡಬೇಕಿತ್ತು. ಅದೆಲ್ಲ ಶೂಟ್ ಮಾಡಿ ಇಷ್ಟೊತ್ತಾಯಿತು ಗೈಸ್. ಸ್ವಲ್ಪ ಸುನೀಲ್ ಕೂಡ ಹೆಲ್ಪ್ ಮಾಡಿದ್ರು ವಿಡಿಯೋ ಮಾಡೋದಕ್ಕೆ, ಸೊ thank you. ಮತ್ತು ಪಾಪು ಮಲ್ಕೊಂಡಿದ್ಲು, ಅದಕ್ಕೆ ಸ್ವಲ್ಪ ಈಸಿ ಆಯಿತು. ಇವಾಗ ನೋಡಿ ಎದ್ದಿದ್ದಾಳೆ. ಸೊ ಏನು ಮಾಡೋಕ್ಕೂ ಬಿಡಲ್ಲ, ಅಳ್ತಿದ್ದಾಳೆ. ಹಾಯ್ ಮಾಡು ಬಂಗಾರಿ. ಅವಳಿಗೆ ಒಂದು ಸ್ವಲ್ಪ ಒಂದು ಗ್ಲಾಸ್ ಹಾಲು ಕೊಟ್ಟೆ, ಕುಡಿದ್ಲು. ಕಾಫಿ ಮಾಡಿಕೊಂಡು ಕುಡಿದು ಇವಾಗ ಡಿನ್ನರ್ ಮಾಡಬೇಕು. ಏನಾದರೂ ಮಾಡಿಕೊಡ್ಬೇಕು ಗೈಸ್, ರಾಗಿ ಸರಿ ಏನಾದರೂ ಮಾಡಿಕೊಡ್ಬೇಕು ಇವಾಗ ಇವಳಿಗೆ. ಸೊ ನಮಗೆ ಸಾಂಬಾರಿದೆ, ಮುದ್ದೆನ ಮಾಡಬೇಕು, ಇಲ್ಲ ಚಪಾತಿ ಮಾಡಬೇಕು.
ಸೊ ಇದು ನನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್, ಡೇ ಟೂದು ಅಷ್ಟೇ. ಇನ್ನು ಅವಳಿಗೆ ರಾಗಿ ಸರಿ ಮಾಡಿ ತಿನ್ನಿಸ್ಬಿಟ್ಟು ಮಲ್ಗೋದು. ಇವಾಗ ಆಲ್ರೆಡಿ ಟೈಮ್ ಆಗಿದೆ, seven thirty eight o'clock ಆಗಿರ್ಬೋದು. ಸೊ ನನ್ನ ಡೇ ಟು ಫುಲ್ ವ್ಲಾಗು ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳಿ ಗೈಸ್. ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ಒಬ್ರು ಹೇಳಿದ್ರು ಟೈಮಿಂಗ್ಸ್ ಹೇಳಿ ಪಾಪು ಊಟ ಕೊಡೋದು ಅಂತ. ಸೊ ನಾನು ಅದನ್ನು ಟೈಮಿಂಗ್ಸ್ ಮೆನ್ಷನ್ ಮಾಡ್ತೀನಿ. ಸೊ ಆ ಥರ ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ಶೋ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ನಮಗೂ ಕೂಡ ಸಪೋರ್ಟ್. ಏನೇನೋ ಮಾಡ್ತಾಳೆ ಏನೇನೋ ಯೋ. ಓಕೆ ಗೈಸ್, ಅಷ್ಟೇ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ ಗೈಸ್. ಡೇ ಟು ಈ ಥರ ಇತ್ತು. ಡೇ ಒನ್ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಡೇ ತ್ರೀ ಯಾವ ಥರ ಇರುತ್ತೆ ಅಂತ ನನಗೂ ಗೊತ್ತಿಲ್ಲ ಗೈಸ್, ನೀವೇ ವಿಡಿಯೋ ನೋಡಬೇಕು ಅಷ್ಟೇ. ಡೇ ತ್ರೀಗೆ ವೆಯ್ಟ್ ಮಾಡ್ತಾರಿ. ಬಾಯ್ ಬಂಗ್ರಿ, ಬಾಯ್ ಮಾಡು ಬಂಗ್ರಿ.